ಕಾರಿನ ಗ್ಲಾಸ್ ಹೊಡೆದು ಹಣ ದೋಚಿದ ಕಳ್ಳ. ಎರಡು ಲಕ್ಷ ಹಣ ದೋಚಿ ಪರಾರಿಯಾದ ಕಳ್ಳ. ಕಳ್ಳತನದ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ. ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ದಿನೇ ದಿನೇ ಕಳ್ಳತನ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಜನರು ಕಳ್ಳರ ಕಾಟದಿಂದ ಭಯಭೀತರಾಗಿದ್ದಾರೆ. ಹೀಗಿರುವಾಗ ಇಂದು ಬೆಳಗ್ಗೆ ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿ ಊಟ ಮಾಡಲು ಹೋದ ಕಾರಿನ ಗ್ಲಾಸ್ ಪುಡಿ ಪುಡಿ ಮಾಡಿ ಹಣ ದೋಚಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಲಾರ ರಸ್ತೆಯ ಪಟೇಲ್ ಹೋಟೆಲ್ ಮುಂಭಾಗ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ವಾಸಿಯಾದ ಶಿವಕುಮಾರ್ ಎಂಬಾತ ಮರಗಳು ಕಟಾವ್ ಮಾಡುವ ಮಿಷನ್ ಖರೀದಿ ಮಾಡಲು ಚಿಂತಾಮಣಿ ನಗರಕ್ಕೆ ಬಂದಿದ್ದು, ಊಟ ಮಾಡಲೆಂದು ನಗರದ ಕೋಲಾರ ರಸ್ತೆಯಲ್ಲಿರುವ ಪಟೇಲ್ ಹೋಟೆಲ್ಗೆ ತಮ್ಮ ಕಾರಿನಲ್ಲಿ ಹೋಗಿದ್ದಾರೆ. ಇದನ್ನು ಗಮನಿಸಿದ ಕಳ್ಳ ಹೋಟೆಲ್ ಮುಂಭಾಗ ನಿಲ್ಲಿಸಿದ್ದ ಕಾರಿನ ಗ್ಲಾಸ್ಗಳು ಹೊಡೆದು ಸುಮಾರು ಎರಡು ಲಕ್ಷ ರು ಹಣ ದೋಚಿ ಪರಾರಿಯಾಗಿದ್ದಾನೆ. ಘಟನೆಯ ವಿಷಯ ತಿಳಿದ ತಕ್ಷಣ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್ ಹಾಗೂ ಸಿಬ್ಬಂದಿಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಕುಮಾರ್ ಅಂತ. ನಾವು ದೊಡ್ಡಬಳ್ಳಾಪುರ ವಕೀಲರು. ಇವತ್ತು ಏನು ನನ್ನ ತಮ್ಮ ಇವತ್ತು ಮರ ಕಟ್ ಮಾಡೋ ಮಿಷಿನ್ನು, ನಾವು ಹಾಲಿನ ಡೈರಿಗಳಿಗೆ ಹಾಲು ಕಾಯಿಸಲಿಕ್ಕೆ ವುಡ್ಡು ಬಿಸ್ನೆ ಸಪ್ಲೈ ಮಾಡೋಂಥ ಬಿಸ್ನೆಸ್ ಮಾಡೋಂಥವ್ರು, ಎಮ್ ಎಮ್ ಎಸ್ ಗ್ರೂಪ್ ಅಂತ ಮರ ವ್ಯಾಪಾರ ಎಲ್ಲ ಮಾಡ್ತೀವಿ. ಇಲ್ಲೂ ಕೂಡ ಫಾರೆಸ್ಟಲ್ಲೂ ಕೂಡ ಹರಾಜಲ್ಲೂ ಸುಮಾರು ಸತಿ ಬಂದು ಹರಾಜಲ್ಲೂ ಕೂಡ ನಾವು ಭಾಗವಹಿಸಿದ್ದೀವಿ. ಈಗ ನನ್ನ ತಮ್ಮ ಅನ್ಎಕ್ಸ್ಪೆಕ್ಟಾಗಿ ಬೆಳಗ್ಗೆ ಬಂದಿದ್ದಾನೆ. ಬಂದು ಮರ ಕಡ ಮಿಷಿನ್ ವ್ಯಾಪಾರ ಮಾಡೋನೆ, ಅಲ್ಲಿ ವ್ಯಾಪಾರ ಸೆಟ್ ಆಗಿಲ್ಲ. ಈಗ ಪಾಟೀಲ್ ಹೋಟ್ಲ್ಗೆ ಊಟ ಮಾಡೋಕೆ ಬಂದಾಗ ಊಟ ಮಾಡ್ಕೊಂಡು ಆಚೆ ಬರೋಷ್ಟಲ್ಲಿ ಯಾರೋ ಗ್ಲಾಸ್ ಹೊಡೆದು ದುಡ್ಡನ್ನು ತೊಗೊಂಡೋಗಿದ್ದಾರೆ. ಇದರಿಂದ ನಮ್ಮ ತಮ್ಮ ಫೋನ್ ಮಾಡಿದ್ರು. ಇಮಿಡಿಯೇಟ್ಲಿ ನಾವು ದೊಡ್ಡಬಳ್ಳಾಪುರದಿಂದ ಬಂದು ಎಲ್ಲ ನೋಡಿದ್ವಿ. ನೋಡಿ ಇಲ್ಲೆಲ್ಲ ಪೊಲೀಸ್ ರಿಪೋರ್ಟ್ ಎಲ್ಲ ಮಾಡಿದ್ವಿ. ಪೊಲೀಸ್ ಎಲ್ಲ ಬಂದು ಎಫ್ ಎಸ್ ಎಲ್ ಮತ್ತೊಂದೆಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಇಲ್ಲಿ ಇದು ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಇರ್ತಕ್ಕಂಥ ಪೊಲೀಸರ ಮೇಲೆ ನಮಗೆ ವಿಶೇಷವಾದ ನಂಬಿಕೆ ಇದೆ. ಈ ಪ್ರಕರಣ ವಿಶೇಷ ಪ್ರಕರಣ ಅಂತ ದಾಖಲು ಮಾಡಿ ಸೂಕ್ತವಾದ ಕಾನೂನು ರೀತಿ ಕ್ರಮ ತಗೊಂಡು ಆರೋಪಿಗಳನ್ನ ಕೂಡಲೇ ಬಂಧಿಸ್ತಾರೆ ಅಂತ ಒಂದು ವಿಶ್ವಾಸ ನಮಗಿದೆ. ನಮ್ಗೆ ನ್ಯಾಯ ದೊರಕುತ್ತೆ. ಸಾರ್ವಜನಿಕರಿಗೆ ಹೇಳೋದು ವಿಶೇಷವಾಗಿ ಒಂದು ಮನವಿ ಏನಂದ್ರೆ, ತಾವು ಹೆಣ್ಮಕ್ಳು ವಿಶೇಷವಾಗಿ ಚೈನು ಮತ್ತೊಂದು ಹಾಕೊಂಡು ವಾಕಿಂಗ್ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ವಿಶೇಷವಾಗಿ ವೇಲ್ ಹಾಕೊಬೇಕು. ಹಾಗೂ ಗ್ರಾಹಕರು ಯಾರನ್ನ ಬ್ಯಾಂಕ್ ವ್ಯವಹಾರ ಮಾಡ್ಬೇಕಾದ್ರೆ ವಿಶೇಷವಾಗಿ ಬ್ಯಾಂಕ್ಗಳಿಂದ ಆಚೆ ಬರ್ತಾ ಹೋಗ್ತಾ ಒಂದು ಸೂಕ್ತವಾದ ಆ ಕಡೆ ಈ ಕಡೆ ನೋಡಿಕೊಂಡು ಜಾಗೃತವಾಗಿರ್ಬೇಕು. ವಿಶೇಷವಾಗಿ ಮೊನ್ನೆ ಕೂಡ ಇಲ್ಲಿ ಪ್ರೆಸ್ ಅವರು ರಿಪೋರ್ಟರ್ ಹೇಳ್ತಾ ಇದ್ದಾರೆ, ಮೊನ್ನೆ ಕೂಡ ಐದು ಲಕ್ಷ ಕಳ್ತನ ಆಗಿದೆ ಅಂತ. ಅದರಿಂದ ಚಿಂತಾಮಣಿ ನಗರದಲ್ಲಿ ಪೊಲೀಸು ಅಧಿಕಾರಿಗಳು ಭಾರಿ ಭದ್ರತೆ ಹೆಚ್ಚು ಮಾಡಬೇಕು, ಗಸ್ತು ಪ್ರಕರಣ ಹೆಚ್ಚು ಮಾಡಬೇಕು, ಸಿಬ್ಬಂದಿಗಳು ನಾಲ್ಕು ಕಡೆ ತಾಲೂಕಿನ ನಾಲ್ಕು ಕಡೆ ನಾಲ್ಕು ಬಡ್ಲಿ ಹಾಕಬೇಕು. ವಿಶೇಷವಾಗಿ ಪ್ರಕರಣದಲ್ಲಿ ಭಾಗಿರ್ತಕ್ಕಂಥ ಕಳ್ಳರು ಯಾರೇ ಇರಲಿ ಅವ್ರಿಗೆ ಕಾನೂನು ರೀತಿ ಶಿಕ್ಷೆ ಕೊಡಿಸೋದು ಪ್ರಮಾಣ ಹೆಚ್ಚಾಗಬೇಕು. ಯಾವತ್ತು ನಾವು ಕಾನೂನು ರೀತಿ ನಾವು ಶಿಕ್ಷೆ ಕೊಟ್ಟಿಲ್ಲ, ಕಾನೂನಲ್ಲಿ ಬಚಾವ್ ಅಂತ ಇರ್ತಾರೋ ಇಷ್ಟೇ ತಾನೇ ಆಗೋದು ಬಿಡು ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ. ಅದರಿಂದ ಪೊಲೀಸ್ ಅಧಿಕಾರಿಗಳು ತಾವು ಸೂಕ್ತವಾಗಿ ಅವ್ರನ್ನ ಎಲ್ಲಿದ್ದಾರೆ ಈ ಕೂಡಲೇ ಹುಡುಕಿ ಕಾನೂನು ರೀತಿ ಬಂಧಿಸಿ ಅನ್ಯಾಯ ಆಗಿರ್ತಕ್ಕಂಥ ನ್ಯಾಯ ಕೊಡಿಸ್ತಾರೆ ಅಂತೇಳಿ ನನ್ನ ನಂಬಿಕೆ ಇದೆ. ಚಿಂತಾಮಣಿ ಪೊಲೀಸರ ಮೇಲೆ ವಿಶೇಷವಾದ ನಂಬಿಕೆ ಇದೆ.